ನಮಸ್ಕಾರ ಸ್ನೇಹಿತರೆ, ಇಂದು ನಾನು ಶ್ರೀಕೃಷ್ಣವರು ದೇನುಕಾಸುರನ ಸಂಹಾರ ಹೇಗೆ ಮಾಡುತ್ತಾರೆ ಎಂದು ಹೇಳುತ್ತೇನೆ. ಒಂದು ದೊಡ್ಡ ಕಾಡು. ಆ ಕಾಡಿನ ಹೆಸರು ತಾಳೆವನ. ಕಾಡಿನ ತುಂಬ ತಾಳೆ ಮರಗಳಿವೆ. ಎಲ್ಲ ಮರಗಳಲ್ಲಿ ಹಣ್ಣುಗಳು ತುಂಬಿವೆ. ಕೆಲವು ಕೆಳಕ್ಕೆ ಬೀಳುತ್ತವೆ, ಮತ್ತೆ ಕೆಲವು ಮರಗಳಲ್ಲೇ ತುಂಬ ಹಣ್ಣಾಗುತ್ತದೆ. ಅದು ಬಹು ಸೊಗಸಾದ ಸ್ಥಳ. ಆದರೆ ಧೇನುಕಾಸುರ ಎಂಬ ದೊಡ್ಡ ರಾಕ್ಷಸನಿಂದಾಗಿ ಅಲ್ಲಿ ಹೋಗುವುದು ಕಷ್ಟವಾಗಿದೆ. ಹಣ್ಣುಗಳನ್ನು ಕಲೆ ಹಾಕಲು ಮರದ ಬಳಿ ಹೋಗುವುದು ಯಾರಿಗೂ ಸಾಧ್ಯವಾಗುತ್ತಿಲ್ಲ. ಕೃಷ್ಣ ಮತ್ತು ಬಲರಾಮ, ಅಲ್ಲಿ ರಾಕ್ಷಸನು ಇದ್ದಾನೆ. ಅವನು ಕತ್ತೆ ರೂಪದಲ್ಲಿದ್ದಾನೆ. ಅದೇ ರೂಪವನ್ನು ಪಡೆದಿರುವ ಅವನ ಸ್ನೇಹಿತರಾದ ರಾಕ್ಷಸನು ಅವನ ಸುತ್ತ ಇದ್ದಾರೆ. ಅವರೆಲ್ಲರೂ ಬಹು ಬಲಶಾಲಿಗಳು. ಆದ್ದರಿಂದ ಆ ಸ್ಥಳಕ್ಕೆ ಹೋಗುವುದು ಕಷ್ಟ. ಇಂಥ ರಾಕ್ಷಸರನ್ನು ಕೊಲ್ಲಬೇಕೆಂದರೆ ನೀವಿಬ್ಬರೇ ಸಾಟಿ. ಉಳಿದವರೆಲ್ಲ ಸಾವಿನ ಭಯದಿಂದ ಅಲ್ಲಿಗೆ ಹೋಗುವುದೇ ಇಲ್ಲ. ಇಲ್ಲಿ ಪ್ರಾಣಿಗಳಿಗೂ ಅಲ್ಲಿಂದ ಬರುವ ಹಣ್ಣುಗಳ ವಾಸನೆಗಳನ್ನು ಸವಿಯಬೇಕು ಅಷ್ಟೇ. ಮರದ ಮೇಲಿರುವ ಹಣ್ಣುಗಳೆಲ್ಲ ಕೆಳಗೆ ಬಿದ್ದು ನಾಶವಾಗಿ ಹೊರಟಿವೆ. ನೀವು ಮನಸ್ಸು ಮಾಡಿದರೆ ನಾವು ಆ ಹಣ್ಣುಗಳನ್ನೆಲ್ಲ ತಿನ್ನಬಹುದು. ಬಲರಾಮ ಮತ್ತು ಕೃಷ್ಣನ ನಗೆಮೊಗದ ಆತ್ಮೀಯ ಸ್ನೇಹಿತರು ಹೀಗೆ ಪ್ರಾರ್ಥನೆ ಮಾಡಿದಾಗ ಅವರನ್ನು ತೃಪ್ತಿಗೊಳಿಸಬೇಕೆಂದು ಬಲರಾಮ ಮತ್ತು ಕೃಷ್ಣನಿಗೆ ಅನಿಸಿತು. ಅವರು ಕಾಡಿನತ್ತ ಹೊರಟರು. ಅವರ ಸ್ನೇಹಿತರೆಲ್ಲ ಅವರ ಸುತ್ತ ನಡೆದರು. ತಾಳೆವನವನ್ನು ಪ್ರವೇಶಿಸುತ್ತಲೇ ಬಲರಾಮನು ಆನೆಯ ಬಲವನ್ನು ಪ್ರದರ್ಶಿಸುತ್ತಾ ಗಿಡಗಳನ್ನು ಅಲ್ಲಾಡಿಸಿದನು. ಹೀಗೆ ಅಲ್ಲಾಡಿಸುವುದರಿಂದ ಹಣ್ಣುಗಳು ನೆಲದ ಮೇಲೆ ಬಿದ್ದವು. ಹಣ್ಣುಗಳು ಬೀಳುತ್ತಲೇ ಶಬ್ದ ಕೇಳಿದ ಅಲ್ಲಿಯ ಕತ್ತೆ ರೂಪದಲ್ಲಿ ವಾಸವಾಗಿದ್ದ ಧೇನುಕಾಸುರನು ಬಹುರಭಸದಿಂದ ಅವನ ಕಡೆ ಬಂದು ಅವನ ಆಗಮನದಿಂದ ನೆಲವು ಎಷ್ಟು ಅಲ್ಲಾಡಿತೆಂದರೆ ಭೂಕಂಪವಾದಂತೆ ಮರಗಳು ಚಲಿಸತೊಡಗಿದವು. ರಾಕ್ಷಸನು ಮೊದಲು ಬಂದು ಬಲರಾಮನ ಬಳಿ ಬಂದು ತನ್ನ ಹಿಂಗಾಲುಗಳಿಂದ ಅವನನ್ನು ಎದೆಯ ಮೇಲೆ ಒದೆಯಲು ಆರಂಭಿಸಿದನು. ಕೂಡಲೇ ಬಲರಾಮನು ಒಂದು ಕೈಯಲ್ಲಿ ಕತ್ತೆಯ ಕಾಲುಗಳನ್ನು ಹಿಡಿದುಕೊಂಡು ಅವನನ್ನು ಗಿರ್ರನೆ ತಿರುಗಿಸಿ ಮರಗಳ ಮೇಲಕ್ಕೆ ಎಸೆದು ಬಿಟ್ಟನು. ಬಲರಾಮನು ಅವನನ್ನು ತಿರುಗಿಸುತ್ತಿದ್ದಾಗಲೇ ರಾಕ್ಷಸನ ಪ್ರಾಣ ಹಾರಿಹೋಯಿತು. ಬಲರಾಮನ ಹತ್ತಿರವಿದ್ದ ಮರಗಳಲ್ಲಿ ಅತ್ಯಂತ ಎತ್ತರದ ತಾಳೆ ಮರದ ಮೇಲೆ ಬಲಭಾಗಕ್ಕೆ ರಾಕ್ಷಸನನ್ನು ಎಸೆದಾಗ ರಾಕ್ಷಸನ ದೇಹವು ಎಷ್ಟು ಭಾರವಾಗಿತ್ತೆಂದರೆ ಆ ಮರವು ಇನ್ನೂ ಕೆಲವು ಮರಗಳ ಮೇಲೆ ಬಿದ್ದು ಅವುಗಳು ಕೆಳಕ್ಕುರುಳಿದವು. ಭಯಂಕರವಾದ ಸುಂಟರಗಾಳಿಯೊಂದು ಕಾಡಿನಲ್ಲಿ ಸಾಗಿ ಹೋದಂತೆ ಭಾಸವಾಯಿತು. ಒಂದಾದರ ಮೇಲೊಂದು ಮರಗಳು ಉರುಳಿದವು. ರಾಕ್ಷಸರನ್ನು ಮರಗಳತ್ತ ಎಸೆದ ಮೇಲೆ ಧೇನುಕಾಸುರನ ಸ್ನೇಹಿತರು ಮತ್ತು ಸಂಗಾತಿ ಗೆಳೆಯರೆಲ್ಲ ಬಲರಾಮನ ಮತ್ತು ಕೃಷ್ಣನ ಮೇಲೆ ಬಹುರಭಸದಿಂದ ಎರಗಿದರು. ತಮ್ಮ ಸ್ನೇಹಿತನ ಸಾವಿಗಾಗಿ ಪ್ರತಿದಾಳಿ ಮಾಡಿ ಮುಯ್ಯಿಗೆ ಮುಯ್ಯಿ ತೀರಿಸಿಕೊಳ್ಳಬೇಕೆಂದು ಅವರು ದೃಢ ಮನಸ್ಸು ಮಾಡಿದರು. ಆದರೆ ಕೃಷ್ಣ ಮತ್ತು ಬಲರಾಮ ಪ್ರತಿಯೊಂದು ಕತ್ತೆಯ ಹಿಂಗಾಲುಗಳನ್ನು ಹಿಡಿದು ಒಂದೇ ರೀತಿಯಲ್ಲಿ ಸುತ್ತಿದರು. ಅವುಗಳನ್ನು ತಾಳೆಯ ಮರ ಮೇಲೆ ಬಿಸೆಟ್ಟು ಕೊಂದರು. ಕತ್ತೆಗಳ ಹೆಣದಿಂದ ಒಂದು ದೃಶ್ಯ ಪರಂಪರೆಯೇ ಸೃಷ್ಟಿಯಾಯಿತು. ಮರಗಳಲ್ಲಿ ಬಗೆ ಬಗೆಯ ಬಣ್ಣಗಳ ಮೋಡಗಳು ಮೂಡಿದಂತೆ ಕಾಣಿಸಿತು. ಈ ಮಹಾಘಟನೆಯ ವಿಷಯವನ್ನು ಕೇಳಿ ಮೇಲಿನ ಲೋಕದ ದೇವತೆಗಳು ಕೃಷ್ಣ ಮತ್ತು ಬಲರಾಮ ಮೇಲೆ ಹೂಗಳನ್ನು ಚೆಲ್ಲಿದರು ಮತ್ತು ನಗಾರಿಯನ್ನು ಬಾರಿಸುತ್ತಾ ಪ್ರಾರ್ಥನೆಗಳನ್ನು ಮಾಡಿದರು. ಧೇನುಕಾಸುರನ ಸಂಹಾರದ ಕೆಲವು ದಿನಗಳ ನಂತರ ಜನರು ಹಣ್ಣುಗಳನ್ನು ಸಂಗ್ರಹಿಸಲು ತಾಳೆವನ ಅರಣ್ಯಕ್ಕೆ ಬರಲು ಪ್ರಾರಂಭಿಸಿದರು. ಅಲ್ಲಿ ಬೆಳೆಯುತ್ತಿದ್ದ ಸೊಂಪಾದ ಹುಲ್ಲುಗಳನ್ನು ಮೇಯಲು ಪ್ರಾಣಿಗಳು ಬಂದವು. ಕೃಷ್ಣ ಮತ್ತು ಬಲರಾಮನ ಈ ದಿವ್ಯ ಕಾರ್ಯಗಳನ್ನು, ವಿಷಯಗಳನ್ನು ಮತ್ತು ಲೀಲೆಗಳನ್ನು ಮಾತ್ರಕ್ಕೆ ಮನುಷ್ಯನು ಪುಣ್ಯವನ್ನು ಗಳಿಸಬಹುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.